ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ಮೆಲ್ಲರ ಬದುಕು ತುಂಬಾ ಬ್ಯುಸಿಯಾಗಿಬಿಟ್ಟಿದೆ. ತಾಳ್ಮೆ, ವ್ಯವಧಾನ ಅನ್ನೋದೆಲ್ಲ ಇತ್ತೀಚೆಗೆ ಜನರಲ್ಲಿ ಕಮ್ಮಿ ಆಗ್ಬಿಟ್ಟಿದೆ. ಇವತ್ತಿನ ನಮ್ಮ ಸ್ಟೋರಿ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಇಲ್ಲಿ ಆ ಹುಡುಗ ಸ್ವಲ್ಪ ತಾಳ್ಮೆಯಿಂದ ಇದ್ದಿದ್ರೆ ಬಹುಶಃ ಇವತ್ತು ಎರಡು ಜೀವಗಳು ಉಳಿತಾ ಇತ್ತು. ಬಟ್ ಮದುವೆಯಾಗಿ ಸುಖ ಸಂಸಾರದ ಕನಸು ಕಂಡಿದ್ದ, ಹೊಸ ಬಾಳಿನ ಹೊಸ್ತಿಲಲ್ಲಿ ನಿಂತಿದ್ದ ಸುಂದರ ಜೋಡಿ ಮಸಣ ಸೇರಿವೆ. ಅದು ಮದುವೆಯಾಗಿ ಫಸ್ಟ್ ನೈಟ್ ಮಾಡೋಕೆ ರೂಮಿಗೆ ಹೋದವರು ಅದೇ ರಾತ್ರಿ ಶವವಾಗಿರೋದು ನಿಜಕ್ಕೂ ದುರಂತ. ಹಾಗಾದ್ರೆ ಆ ರಾತ್ರಿ ರೂಮಲ್ಲಿ ಏನಾಯ್ತು? ಮದುವೆ ಮನೆಯಲ್ಲಿ ಸೂತಕ ಮನೆ ಮಾಡಿದ್ದು ಹೇಗೆ? ಒಂದು ಕೊಲೆ ಮತ್ತು ಆತ್ಮಹತ್ಯೆ ಹಿಂದೆ ಮಸಲತ್ತು ಇದೆಯಾ? ಇದೆಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡ್ಕೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. ಅವತ್ತು ಏಳು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು, ಉತ್ತರ ಪ್ರದೇಶದ ಖಂಡಾಸದ ಡೀಲಿ ಸರಯ್ಯ ಒಂದು ಚಿಕ್ಕ ಊರು. ಇಲ್ಲಿನ ಒಂದು ಮನೆಯಲ್ಲಿ ಮದುವೆ ಸಂಭ್ರಮ ಮನೆ ಮಾಡಿತ್ತು. ಮನೆ ಮಗಳ ಮದುವೆ ತಯಾರಿಗಳು ಭರದಿಂದ ಸಾಗಿದ್ವು. ಮತ್ತೊಂದು ಕಡೆ ಇದೇ ಉತ್ತರ ಪ್ರದೇಶದ ayodhya ಜಿಲ್ಲೆಯ ಮೂರಾಬಾನ್ ಟೋಲಾ ಊರಿನ ವರನ ಮನೆಯಲ್ಲೂ ಮದುವೆ ಸಂಭ್ರಮವಿತ್ತು. ಅಂದಹಾಗೆ ಇಲ್ಲಿ ಮದುವೆಯಾಗ್ತಿರುವ ವರನ ಹೆಸರು ಇಪ್ಪತ್ನಾಲ್ಕು ವರ್ಷದ ಪ್ರದೀಪ್ ಕುಮಾರ್ ಮತ್ತೆ ಇಪ್ಪತ್ತೆರಡು ವರ್ಷದ ವಧು ಶಿವಾನಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾರ್ತ್ ಇಂಡಿಯಾದಲ್ಲಿ ಮದುವೆ ಅಂದ್ರೆ ದೊಡ್ಡ ಬಾರಾತ್ ಜೊತೆ ಮ್ಯೂಸಿಕ್ ಹಾಕೊಂಡು ಡಾನ್ಸ್ ಮಾಡಿಕೊಂಡು ಹುಡುಗ ಹುಡುಗಿ ಮನೆಗೆ ಹೋಗೋ ಸಂಪ್ರದಾಯ ಇದೆ. ಸೊ ಪ್ರದೀಪ್ ಮನೆ ಹತ್ರ ಬಾರಾತ್ ರೆಡಿಯಾಗಿತ್ತು. ಕುದುರೆ ಏರೋಕ್ಕೂ ಮುಂಚೆ ತನ್ನ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಪ್ರದೀಪ್ ಸಖತ್ ಡಾನ್ಸ್ ಮಾಡಿ ಮಜಾ ಮಾಡ್ತಿದ್ದ. ತುಂಬಾ ಖುಷಿ ಖುಷಿಯಾಗೇ ಇದ್ದ. ರಾತ್ರಿ ಗ್ರ್ಯಾಂಡ್ ಆಗಿ ಮದುವೆನೂ ಆಯ್ತು. ಆದ್ರೆ ಹನಿಮೂನ್ಗೆ ಅಂತ ರೂಮಿಗೆ ಹೋದ ಕಪಲ್ಸ್ ಬೆಳಗ್ಗೆ ಶವವಾಗಿ ಬಿದ್ದಿದ್ರು. ಹಾಗಾದ್ರೆ ಫಸ್ಟ್ ನೈಟ್ ಏನಾಯ್ತು? ನವಜೋಡಿಯ ಹತ್ಯೆಯೋ ಆತ್ಮಹತ್ಯೆಯೋ? ಈ ಕೇಸ್ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀವಿ ನೋಡಿ. ಮೊದಲು ವರ ಪ್ರದೀಪ್ ಫ್ಯಾಮಿಲಿ ಬಗ್ಗೆ ಹೇಳ್ತೀವಿ. ಇವನು ಉತ್ತರ ಪ್ರದೇಶದ ayodhya ಜಿಲ್ಲೆಯ ಕ್ಯಾಂಟ್ನ ಶಹಾದತ್ ಗಂಜ್ನ ಮೂರಾಬಾನ್ ಟೋಲಾ ಊರಿನವನು. ತಂದೆ ಭದ್ದನ್ ಕುಮಾರ್ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಒಂದು ರೋಡ್ ಆಕ್ಸಿಡೆಂಟ್ನಲ್ಲಿ ತೀರು ಹೋಗಿದ್ರು. ಇವರದ್ದು ತುಂಬು ಕುಟುಂಬ, ಐದು ಜನ ಮಕ್ಕಳು. ತಂದೆ ಸತ್ತ ನಂತರ ದೊಡ್ಡ ಮಗ ದೀಪಕ್ ಕುಮಾರ್ ಮನೆಯ ಎಲ್ಲಾ ಜವಾಬ್ದಾರಿ ವಹಿಸಿಕೊಂಡು ಮೂರು ತಂಗಿಯರ ಮದುವೆ ಮಾಡಿಸಿದ್ದ. ಪ್ರದೀಪ್ ಕುಮಾರ್ ವೃತ್ತಿಯಲ್ಲಿ ಟೈಲ್ಸ್ ಕೆಲಸ ಮಾಡ್ತಿದ್ದ. ಇನ್ನು ಶಿವಾನಿ ತಂದೆ ಮಂಥೂರಾಮ್ ಪಾಸ್ವಾನ್ ಉತ್ತರ ಪ್ರದೇಶದ ಖಂಡಾಸದ ಡೀಲಿ ಸರಯ್ಯನವರು ಡೆಲ್ಲಿಯಲ್ಲಿ ಟೇಲರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರ ಮೂರು ಜನ ಮಕ್ಕಳಲ್ಲಿ ಶಿವಾನಿ ದೊಡ್ಡವಳು. ಈ ಶಿವಾನಿ ತುಂಬಾ ಬ್ಯೂಟಿಫುಲ್. ಶಿವಾನಿ ಎಂಟನೇ ಕ್ಲಾಸ್ ತನಕ ಮಾತ್ರ ಓದಿರೋದು, ಆದ್ರೆ ಸಖತ್ ಚೂಟಿ ಹುಡುಗಿ. ಈ ಎರಡೂ ಫ್ಯಾಮಿಲಿಯವರಿಗೆ ಮೊದಲಿಂದಾನೂ ಒಬ್ರಿಗೊಬ್ರು ಪರಿಚಯ ಇತ್ತು. ಹೀಗಿರುವಾಗ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಊರಲ್ಲಿ ಯಾರ್ದೋ ಒಬ್ಬರ ಮದುವೆ ಇದ್ದಾಗ ಪ್ರದೀಪ್ ಕುಮಾರ್ ಆ ಮದುವೆಗೆ ಹೋಗಿದ್ದ. ಆಗ ಶಿವಾನಿ ಕೂಡ ಅದೇ ಮದುವೆಗೆ ಫುಲ್ ರೆಡಿಯಾಗಿ ಬಂದಿದ್ಲು. ಶಿವಾನಿಯನ್ನ ನೋಡಿದ ತಕ್ಷಣ ದಿಲ್ ಕೊಟ್ಬಿಟ್ಟಿದ್ದ, ಮನಸೋತಿದ್ದ. ಅದು ಲವ್ ಎಟ್ ಫಸ್ಟ್ ಸೈಟ್. ಆಗ ಅಲ್ಲೇ ಇದ್ದ ಚಿಕ್ಕಮ್ಮನನ್ನ ಆ ಹುಡುಗಿ ಯಾರು, ಎಲ್ಲಿ ಅವಳು ಅಂತ ಎನ್ಕ್ವೈರಿ ಮಾಡಿದಾಗ ಚಿಕ್ಕಮ್ಮ ಸುಮ್ಮನೆ ಕಾಲೆಳಿತಾರೆ. ಇಷ್ಟ ಇದ್ರೆ ಹೇಳು, ಇಲ್ಲೇ ಇದೇ ಛತ್ರದಲ್ಲಿ ಮದುವೆ ಮಾಡಿಸ್ಬಿಡ್ತೀನಿ ಅಂತ ಹೇಳಿ ತಮಾಷೆ ಮಾಡಿರ್ತಾರೆ.
ಮದುವೆ ಮುಗಿದ್ಮೇಲೆ ಎಲ್ಲರೂ ತಮ್ಮ ತಮ್ಮ ಮನೆಗೆ ಬಂದ್ಬಿಡ್ತಾರೆ. ವಿಶೇಷ ಅಂದ್ರೆ ಸ್ವಲ್ಪ ದಿನದ ನಂತರ ಯಾವ ಹುಡುಗಿಗೆ ಅವನು ಮನಸೋತಿದ್ನೋ ಅದೇ ಹುಡುಗಿಯ ಪ್ರಪೋಸಲ್ ಪ್ರದೀಪ್ಗೆ ಬರುತ್ತೆ. ಫೋಟೋ ನೋಡಿದ ಕೂಡಲೇ ಅರೆ ಮದುವೆಯಲ್ಲಿ ನೋಡಿದ್ದ ಹುಡುಗಿನೇ ಅಲ್ವಾ ಅಂತ ಪ್ರದೀಪ್ ಹೊಟ್ಟೆಯಲ್ಲಿ ಬಟರ್ಫ್ಲೈ ಹಾರೋಕೆ ಶುರುವಾಗಿತ್ತು. ಏನು ದೂಸರ ಮಾತಾಡದೆ ಮದುವೆಗೆ ಒಪ್ಕೊಬಿಡ್ತಾನೆ. ಮೊದಲು ಹುಡುಗಿ ಮನೆಯವರು ಏಪ್ರಿಲ್ನಲ್ಲಿ ಮದುವೆ ಇಟ್ಕೊಳ್ಳೋಣ, ಸ್ವಲ್ಪ ದುಡ್ಡೆಲ್ಲ ಹೊಂದಿಸ್ಕೋತೀವಿ ಅಂತ ಹೇಳ್ತಾರೆ. ಆದರೆ ಪ್ರದೀಪ್ ಮನೆಯವರು ಬೇಡ ಬೇಡ, ಮಾರ್ಚ್ ಏಳಕ್ಕೆ ಮದುವೆ, ಮಾರ್ಚ್ ಒಂಬತ್ತಕ್ಕೆ ರಿಸೆಪ್ಷನ್ ಇಟ್ಕೊಳ್ಳೋಣ ಅಂತ ಕೇಳ್ಕೊತಾರೆ. ಸರಿ ಅಂತ ಎರಡೂ ಫ್ಯಾಮಿಲಿಯವರು ಡೇಟ್ ಫಿಕ್ಸ್ ಮಾಡ್ತಾರೆ. ಮದುವೆ ಡೇಟ್ ಫಿಕ್ಸ್ ಆದಾಗಿಂದ ಇಬ್ಬರು ಡೈಲಿ ಫೋನ್ನಲ್ಲಿ ಮಿನಿಮಮ್ ಅರ್ಧ ಗಂಟೆ ಆದರೂ ಮಾತಾಡ್ತಾ ಇದ್ರು. ಇಬ್ಬರು ಏನೇನೋ ಕನಸುಗಳನ್ನು ಕಟ್ಕೊಂಡಿದ್ರು. ಮದುವೆ ಡೇಟ್ ಹತ್ರ ಬರ್ತಿದ್ದಂಗೆ ಪ್ರದೀಪ್ ಖುಷಿಯಲ್ಲಿ ಮನೆಯ ಟೈಲ್ಸ್ ಎಲ್ಲ ಚೇಂಜ್ ಮಾಡಿ ಒಂದಿಂಚು ಬಿಡದೆ ಇಡೀ ಮನೆಗೆ ಹೊಸ ಲುಕ್ ಕೊಟ್ಟಿದ್ದ. ಮನೆ ಹಾಲ್, ರೂಮ್ ಅಷ್ಟೇ ಯಾಕೆ ಬಾತ್ರೂಮ್ ಟೈಲ್ಸ್ ಕೂಡ ಚೇಂಜ್ ಮಾಡಿಬಿಟ್ಟಿದ್ದ. ಅದರಲ್ಲೂ ಅವನ ರೂಮಲ್ಲೇ ಫಸ್ಟ್ ನೈಟ್ ಇರುತ್ತೆ ಅಂತ ಗೊತ್ತಾದ ಮೇಲಂತೂ ಆ ರೂಮ್ನ ಪ್ರತಿ ಇಂಚಿಂಚು ಚೇಂಜ್ ಮಾಡಿಬಿಟ್ಟಿದ್ದ. ತನ್ನ ಮದುವೆ ಬಗ್ಗೆ ಸಖತ್ ಎಕ್ಸೈಟ್ಮೆಂಟಲ್ಲಿದ್ದ. ಇನ್ನು ಮದುವೆ ದಿನ ಬಂದೇ ಬಿಡ್ತು. ಮನೆಯವರೆಲ್ಲ ಬಾರಾತ್ ಜೊತೆ ಹೊರಡೋಕೆ ರೆಡಿಯಾಗಿದ್ರು. ಪ್ರದೀಪ್ ತನ್ನ ಫ್ರೆಂಡ್ಸ್ ಜೊತೆ ಡಾನ್ಸ್ ಮಾಡಿಕೊಂಡು ಕುದುರೆ ಏರಿ ಚೌಲ್ಟ್ರಿ ರೀಚ್ ಆಗ್ತಾನೆ. ಗ್ರ್ಯಾಂಡ್ ಆಗಿ ಮದುವೆನೂ ಆಯಿತು. ಎಲ್ಲರೂ ಆಶೀರ್ವಾದನೂ ಕೊಡ್ತಾರೆ. ನೆಕ್ಸ್ಟ್ ಡೇ ಮಾರ್ಚ್ ಎಂಟಕ್ಕೆ ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ಮದುವೆ ಹೆಣ್ಣು ಶಿವಾನಿಯನ್ನ ಕರ್ಕೊಂಡು ಪ್ರದೀಪ್ ಮನೆಯವರು ಹೊರಡ್ತಾರೆ. ಮನೆ ರೀಚ್ ಆಗುವಷ್ಟರಲ್ಲಿ ಮಧ್ಯಾಹ್ನ ಎರಡು ಗಂಟೆ ಆಯಿತು. ಈ ವೇಳೆ ಹೊಸ ಮದುಮಗಳು ಶಿವಾನಿಯನ್ನ ಎಲ್ಲರೂ ಹಾಡು ಹಾಡಿ ಗಿಫ್ಟ್ಸ್ ಕೊಟ್ಟು ಗ್ರ್ಯಾಂಡ್ ಆಗಿ welcome ಮಾಡಿ ಮನೆ ತುಂಬಿಸ್ಕೋತಾರೆ. ಸಂಜೆ ಪೂಜೆ ಆಗುತ್ತೆ. ಪೂಜೆ ಆದಮೇಲೆ ಲೇಡೀಸ್ ಢೋಲ್ ಬಾರಿಸಿ ಹಾಡು ಹಾಡಿ ರಾತ್ರಿ ತನಕ ಬಿಂದಾಸ್ ಡಾನ್ಸ್ ಮಾಡ್ತಾರೆ. ಇದೆಲ್ಲ ಮುಗಿಯುವಷ್ಟರಲ್ಲಿ ರಾತ್ರಿ ಹನ್ನೆರಡು ನಲ್ವತ್ತೈದಾಗುತ್ತೆ. ನಂತರ ಇಬ್ಬರನ್ನ ಪ್ರದೀಪ್ ರೂಮಿಗೆ ಕಳಿಸ್ತಾರೆ. ಇಬ್ರು ರೂಮ್ ಒಳಗಡೆಯಿಂದ ಲಾಕ್ ಮಾಡ್ಕೋತಾರೆ. ಇಲ್ಲಿ ಹೊರಗಡೆ ಮನೆಯವರೆಲ್ಲ ಮದುವೆ ಎಲ್ಲ ತುಂಬಾ ಚೆನ್ನಾಗಾಯ್ತು, ಏನೂ ಪ್ರಾಬ್ಲಮ್ ಆಗ್ಲಿಲ್ಲ ಸದ್ಯ ಅಂತ ಮಾತಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಇನ್ನು ಮದುವೆಗೆ ಸುಮಾರು ಎರಡು ತಿಂಗಳಿಂದ ಬ್ಯುಸಿ ಇದ್ರು. ಫುಲ್ ಡೇ ಟ್ರಾವೆಲ್ ಮಾಡಿ ಟಯರ್ಡ್ ಬೇರೆ ಆಗಿತ್ತು. ಸೊ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲೇ ಎಲ್ಲರೂ ಮಲ್ಕೊಬಿಟ್ರು. ಅದು ಒಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಸಂಡೇ, ಬೆಳಗ್ಗೆ ಆರು ಗಂಟೆ ರಿಸೆಪ್ಷನ್ ದಿನ. ಊರವರು ರಿಲೇಟಿವ್ಸ್ ಎಲ್ಲ ಬೆಳಗ್ಗೆಯಿಂದಾನೇ ಮನೆಗೆ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಕ್ಕೆ ಪ್ರದೀಪ್ ಅಣ್ಣ ದೀಪಕ್ ಬೇಗ ಮಾರ್ಕೆಟ್ಗೆ ಹೋಗಿ ಬಂದ್ಬಿಡ್ತೀನಿ ಅಂತ ಹೇಳಿ ರೆಡಿ ಆಗ್ತಾರೆ. ಆದರೆ ಮಾರ್ಕೆಟ್ ಹೋಗೋಕ್ಕೂ ಮುಂಚೆ ತಮ್ಮನ ರೂಮ್ ಹತ್ರ ಹೋಗಿ ಬಾಗಿಲು ನಾಕ್ ಮಾಡಿ ಬೇಗ ಬೇಗ ಎದ್ದೇಳೋ, ಇವತ್ತೇ ನಿನ್ನ ರಿಸೆಪ್ಷನ್, ಎಲ್ಲರೂ ಮನೆಗೆ ಬರ್ತಾ ಇದ್ದಾರೆ, ರೆಡಿಯಾಗಿ ಅಂತ ಹೇಳಿ ಮಾರ್ಕೆಟ್ಗೆ ಹೋಗ್ತಾನೆ. ಈಗ ಟೈಮ್ ಬೆಳಗ್ಗೆ ಏಳು ಗಂಟೆ. ಮನೆಗೆ ಬಂದವರೆಲ್ಲ ಮದುವೆ ಗಂಡು ಹೆಣ್ಣು ಎಲ್ಲಿ ಅಂತ ಪ್ರದೀಪ್ ಅಮ್ಮನಿಗೆ ಕೇಳ್ತಾರೆ. ಆಗ ಇನ್ನೂ ಎದ್ದಿಲ್ಲ, ರಾತ್ರಿ ಲೇಟ್ ಆಯ್ತಲ್ಲ ಮಲ್ಗೋದು ಅಂತಾರೆ. ಆಗ ಅವರೆಲ್ಲ ತಮಾಷೆ ಮಾಡಿಕೊಂಡು, ಏನೂ ಇಬ್ರು ಇನ್ನೂ ಎದ್ದಿಲ್ವಾ, ಎಬ್ಬಿಸ್ತೀವಿ ಇರಿ ಅಂತ ತಮಾಷೆ ಮಾಡಿಕೊಂಡು ಜೋರಾಗಿ ಬಾಗಿಲು ಬಡಿತಾರೆ. ರೂಮ್ ಹೊರಗಡೆಯಿಂದ ಪ್ರದೀಪ್ ಶಿವಾನಿ ಬನ್ರೋ ಹೊರಗಡೆ ಬೇಗ ಅಂತ ಕರೀತಾರೆ. ಆದರೆ ಎಷ್ಟೇ ಕರೆದ್ರೂ ಒಳಗಡೆಯಿಂದ ಯಾವುದೇ ರಿಪ್ಲೈ ಬರಲ್ಲ.
ಆಗ ಫ್ಯಾಮಿಲಿ ಮೆಂಬರ್ ಒಬ್ರು, ಇವನು ಈ ದಿನಕ್ಕೋಸ್ಕರ ಏಳು ತಿಂಗಳಿಂದ ವೇಟ್ ಮಾಡ್ತಿದ್ದ, ಅದಕ್ಕೆ ಈಗ ಶಿವಾನಿಯನ್ನ ಬಿಟ್ಟು ಬರ್ತಿಲ್ಲ ಅಂತ ಗೇಲಿನೂ ಮಾಡ್ತಾರೆ. ಆದರೂ ಒಳಗಡೆಯಿಂದ ಇಬ್ಬರೂ ಮಾತಾಡಲ್ಲ. ಅದಕ್ಕೆ ಡೋರ್ ಓಪನ್ ಮಾಡಲ್ವೇನೋ ಅಂತ ತಮಾಷೆ ಮಾಡಿಕೊಂಡು ನಗೋಕೆ ಸ್ಟಾರ್ಟ್ ಮಾಡ್ತಾರೆ. ಬೆಳಗ್ಗೆ ಏಳು ಗಂಟೆಯಿಂದ ಏಳುವರೆ ತನಕ ಎಲ್ಲರೂ ಸೇರಿ ಇವರಿಬ್ಬರನ್ನ ಎಬ್ಬಿಸ್ತಾ ಇರೋದು. ಆದರೂ ಒಳಗಡೆಯಿಂದ ಏನೂ ರೆಸ್ಪಾನ್ಸ್ ಸಿಗಲ್ಲ, ಡೋರ್ ಓಪನ್ ಮಾಡಲ್ಲ. ಅದಕ್ಕೆ ಇವರಿಬ್ರು ಏನು ಮಾಡ್ತಿದ್ದಾರೆ ಇರಿ ನೋಡೋಣ ಅಂತ ಒಬ್ಳು ಹುಡುಗಿ ವಿಂಡೋಯಿಂದ ಇಣ್ಕೋಕೆ ಟ್ರೈ ಮಾಡ್ತಾಳೆ. ಆದರೆ ವಿಂಡೋನಲ್ಲಿ ದೃಶ್ಯ ನೋಡಿ ಜೋರಾಗಿ ಕಿರ್ಚ್ಕೊಬಿಡ್ತಾಳೆ. ಯಾಕಂದರೆ ಹುಡುಗ ಪ್ರದೀಪ್ ದೇಹ ಫ್ಯಾನಲ್ಲಿ ನೇತಾಡ್ತಿತ್ತು. ಫ್ಯಾನ್ಗೆ ಬಟ್ಟೆ ಕಟ್ಕೊಂಡು ನೇಣು ಹಾಕ್ಕೊಂಡಿದ್ದ ಪ್ರದೀಪ್. ಹುಡುಗಿ ಶಿವಾನಿ ಬೆಡ್ ಮೇಲೆ ಬಿದ್ದಿದ್ಲು. ಆಗ ಮನೆಯವರು ದೀಪಕ್ಗೆ ಕಾಲ್ ಮಾಡಿ ಪ್ರದೀಪ್ ನೇಣು ಹಾಕ್ಕೊಂಡಿದ್ದಾನೆ ಅಂತ ಹೇಳ್ತಾರೆ. ಎದ್ನೋ ಬಿದ್ನೋ ಅಂತ ದೀಪಕ್ ತರಕಾರಿ ಎಲ್ಲ ಬಿಟ್ಟು ಮನೆಗೆ ಓಡಿ ಬಂದಿದ್ದ. ನೋಡಿ, ರಾತ್ರಿವರೆಗೂ ಮದುವೆ ಸಂಭ್ರಮದಲ್ಲಿದ್ದ ಮನೆಯಲ್ಲಿ ಈಗ ಅಳು, ಕಿರ್ಚಾಟ, ಸಂಕಟ, ನೋವು. ಪ್ರದೀಪ್ ತಾಯಿಗೆ ವಿಷಯ ಗೊತ್ತಾಗಿ ಅಲ್ಲೇ ಪ್ರಜ್ಞೆ ಕಳ್ಕೊತಾರೆ. ಪ್ರದೀಪ್ ಹಿಂಗ್ ಮಾಡ್ಕೊಂಡ ಅಂತ ಅಕ್ಕ ತಂಗಿಯರಿಗೆ ನಂಬೋಕಾಗ್ತಿರ್ಲಿಲ್ಲ. ತಕ್ಷಣ ಶಿವಾನಿ ಮನೆಯವರಿಗೂ ಮಗಳು ಅಳಿಯ ಸತ್ತೋಗಿದ್ದಾರೆ, ಬೇಗ ಬನ್ನಿ ಅಂತ ಫೋನ್ ಮಾಡ್ತಾರೆ. ಪಾಪ, ನಿನ್ನೆ ತಾನೇ ಅದ್ದೂರಿಯಾಗಿ ಮದುವೆ ಮಾಡಿಕೊಟ್ಟಿದ್ದ ಮುದ್ದಿನ ಮಗಳು ಈಗ ಹೆಣವಾಗಿದ್ದಾಳೆ ಅಂದ್ರೆ ಆ ತಂದೆ ತಾಯಿಗೆ ಹೇಗಾಗಿರ್ಬೇಡ ಹೇಳಿ. ಪ್ರದೀಪ್ ಮನೆಯವರು ಪೊಲೀಸರಿಗೂ ಇನ್ಫಾರ್ಮ್ ಮಾಡ್ತಾರೆ. ಶಿವಾನಿ ಅಪ್ಪ ಅಮ್ಮ ಸಂಬಂಧಿಕರೆಲ್ಲ ಏನಾಯ್ತೋ ಮಗಳಿಗೆ ಅಂತ ಹತ್ಕೊಂಡು ಪ್ರದೀಪ್ ಮನೆಗೆ ಓಡೋಡಿ ಬರ್ತಾರೆ. ಶಿವಾನಿ ಮನೆಯವರು ಬರೋವಷ್ಟರಲ್ಲಿ ಪೊಲೀಸರು ಆಲ್ರೆಡಿ ಬಂದು ದೀಪಕ್ ಬಾಡಿಯನ್ನ ಕೆಳಗಿಳಿಸ್ಬಿಟ್ಟಿದ್ರು. ತಕ್ಷಣ ಇಬ್ಬರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ನಮ್ಮ ಮಕ್ಕಳನ್ನ ಬದುಕಿಸ್ಕೊಡಿ ಅಂತ ಎರಡೂ ಕುಟುಂಬದವರು ಅಂಗಲಾಚ್ತಾರೆ. ಆದರೆ ಡಾಕ್ಟರ್ ದೀಪಕ್ ಮತ್ತೆ ಶಿವಾನಿ ಇಬ್ಬರ ನರ್ವ್ ಚೆಕ್ ಮಾಡಿ ಸಾರಿ, ಇಬ್ಬರು ಸತ್ತೋಗಿದ್ದಾರೆ ಅಂತ ಡಿಕ್ಲೇರ್ ಮಾಡ್ತಾರೆ. ಪೊಲೀಸರು ಎರಡೂ ಬಾಡಿಗಳನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ನೋಡಿ, ಬಹಳ ಮುದ್ದಿನಿಂದ ಮಗಳನ್ನ ಸಾಕಿ ಇನ್ಮುಂದೆ ಗಂಡನ ಮನೆಯಲ್ಲಿ ಸುಖವಾಗಿರ್ಲಿ ಅಂತ ಮದುವೆ ಮಾಡಿ ಕಳಿಸಿದ್ರೆ ಹನ್ನೆರಡು ಗಂಟೆ ಕಳೆಯುವಷ್ಟರಲ್ಲಿ ಮಗಳು ಸತ್ತೋಗಿದ್ದಾಳೆ ಅಂದ್ರೆ ಆ ಅಪ್ಪ ಅಮ್ಮನಿಗೆ ಹೆಂಗಾಗಿರ್ಬೇಡ? ಸಮಾಧಾನ ಹೇಳೋರು ಯಾರು ಅವರಿಗೆ? ಈ ಸುದ್ದಿ ಕೇಳಿದ ಎಲ್ರಿಗೂ ಕಾಡ್ತಿದ್ದ ಪ್ರಶ್ನೆ ಅಂದ್ರೆ ಯಾಕೆ ಹೀಗಾಯ್ತು ಅನ್ನೋದು. ಇಬ್ರು ಒಬ್ಬರನ್ನೊಬ್ರು ತುಂಬಾ ಇಷ್ಟಪಡ್ತಾ ಇದ್ರು. ಮದುವೆ ಡೇಟ್ ಫಿಕ್ಸ್ ಆದಾಗಿಂದ ಯಾವಾಗ್ಲೂ ಫೋನ್ನಲ್ಲೇ ಆನ್ಲೈನ್ನಲ್ಲೇ ಇರ್ತಾ ಇದ್ರು. ಹಿಂಗಿರುವಾಗ ಫಸ್ಟ್ ನೈಟ್ ರೂಮಲ್ಲಿ ಅವರಿಬ್ಬರ ಮಧ್ಯೆ ಏನಾಯ್ತು? ಇದು ಎಲ್ಲರಿಗೂ ದೊಡ್ಡ ಕ್ವಶನ್ ಮಾರ್ಕ್ ಆಗಿತ್ತು. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಇನ್ವೆಸ್ಟಿಗೇಷನ್ ಮಾಡಿದಾಗ ಶಿವಾನಿಯನ್ನ ಕತ್ತು ಹಿಸುಕಿ ಕೊಲೆ ಮಾಡಿರೋದು ಕಂಡುಬಂದಿದೆ. ಯಾಕಂದ್ರೆ ಕುತ್ತಿಗೆಯ ಮೇಲೆ ಬೆರಳಿನ ಮಾರ್ಕ್ಗಳಿದ್ವು. ಅಲ್ಲದೆ ಸ್ಥಳದಲ್ಲೇ ಒಂದು ಮೊಬೈಲ್ ಕೂಡ ಸಿಕ್ಕಿತ್ತು. ಈ ಮೊಬೈಲ್ ಪ್ರದೀಪ್ನದ್ದು. ಅದನ್ನ ತಗೊಂಡು ಚೆಕ್ ಮಾಡಿದಾಗ ರಾತ್ರಿ ಪ್ರದೀಪ್ ಮೊಬೈಲ್ಗೆ ಒಂದು ಫೋಟೋ ಹಾಗೆ ಮೆಸೇಜ್ ಬಂದಿರುತ್ತೆ. ಆ ಮೆಸೇಜ್ನಲ್ಲಿ ಶಿವಾನಿಯ ಪಾಸ್ಟ್ ಲೈಫ್ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಬರೆದು, ಶಿವಾನಿ ನೀನು ಮಾಡಿದ್ದು ಸರಿಯಲ್ಲ ಅಂತ ಏನೇನೋ ಕೆಟ್ಟ ಕೆಟ್ಟದಾಗಿ ಬರೆದಿತ್ತು. ಆದರೆ ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಂದರೆ ಮದುವೆ ಗಡಿಬಿಡಿಯಲ್ಲಿ ಶಿವಾನಿ ತನ್ನ ಮೊಬೈಲ್ ಅಮ್ಮನ ಮನೆಯಲ್ಲೇ ಮರ್ತು ಬಂದಿದ್ಲು. ಸೊ ಇಲ್ಲಿ ಪ್ರದೀಪ್ ಮೊಬೈಲ್ಗೆ ಮೆಸೇಜ್ ಬಂದಿತ್ತು, ಈ ಮೆಸೇಜನ್ನು ಪ್ರದೀಪ್ ಶಿವಾನಿಗೆ ತೋರಿಸಿರಬಹುದು. ಆಗ ಅವಳು ಗಾಬರಿ ಪಟ್ಕೊಂಡು ತನ್ನ ಪಾಸ್ಟ್ ಬಗ್ಗೆ ಎಲ್ಲ ಹೇಳ್ಕೊಂಡಿರಬಹುದು. ಅದಕ್ಕೆ ಪ್ರದೀಪ್ ಕೋಪದಲ್ಲಿ ನಿನಗೆ ಬೇರೆ ಯಾರಾದರೂ ಇಷ್ಟ ಇದ್ರಾ, ಇದ್ದಿದ್ರೆ ಮೊದಲೇ ಹೇಳ್ಬಹುದಿತ್ತಲ್ಲ ಅಂತ ರೇಗಾಡಿರಬಹುದು. ನನ್ನ ಜೊತೆ ಮದುವೆ ಫಿಕ್ಸ್ ಆದರೂ ತಾನು ಇಷ್ಟಪಟ್ಟಿರುವ ಹುಡುಗಿ ಬೇರೆ ಹುಡುಗನ ಜೊತೆ ಕಾಂಟ್ಯಾಕ್ಟ್ನಲ್ಲಿದ್ಲು ಅಂತ ಪ್ರದೀಪ್ಗೆ ಸಿಟ್ಟು ಬಂದಿರಬಹುದು. ಏಳು ತಿಂಗಳಿಂದ ನನಗೆ ಮೋಸ ಮಾಡಿದ್ಲಲ್ಲ ಅಂತ ಅಂದ್ಕೊಂಡು ಮಿಡ್ ನೈಟ್ ಇಬ್ಬರ ಮಧ್ಯೆ ಜಗಳ ಸ್ಟಾರ್ಟ್ ಆಗಿರಬಹುದು. ಮಿಡ್ ನೈಟ್ ಮೂರು ಗಂಟೆ ತನಕನೂ ಇಬ್ಬರು ಕಿತ್ತಾಡ್ಕೊಂಡಿದ್ದಾರೆ ಅಂತ ಪೊಲೀಸರು ಅನುಮಾನ ಪಟ್ಟಿದ್ದಾರೆ. ಬಹುಶಃ ಕೋಪ ತಡ್ಕೊಳ್ಳೋಕೆ ಆಗದೆ ಶಿವಾನಿಯ ಕುತ್ತಿಗೆ ಹಿಸುಕಿ ಕೊಲೆ ಮಾಡಿ ನಂತರ ನಾನು ತಪ್ಪು ಮಾಡಿಬಿಟ್ಟೆ ಅನ್ನೋ ಪಶ್ಚಾತ್ತಾಪ ಆಗಿ ಫ್ಯಾನ್ಗೆ ಬಟ್ಟೆ ಕಟ್ಕೊಂಡು ಪ್ರದೀಪ್ ಆತ್ಮಹತ್ಯೆ ಮಾಡ್ಕೊಂಡಿರಬಹುದು ಅಂತ ಸಂಶಯ ವ್ಯಕ್ತಪಡಿಸಿದ್ದಾರೆ. ಹಾಗೇನೆ ಇನ್ನೊಂದು ಸುದ್ದಿ ಪ್ರಕಾರ ಪ್ರದೀಪ್ ಒಂದೇ ಮೊಬೈಲ್ನಲ್ಲಿ ಎರಡು ನಂಬರ್ ಹಾಕ್ಕೊಂಡಿದ್ನಂತೆ. ಇವನು ತನ್ನ ಒಂದು ನಂಬರ್ನಿಂದ ತಾನೇ ಮೆಸೇಜ್ ಟೈಪ್ ಮಾಡಿ ಇನ್ನೊಂದು ನಂಬರ್ಗೆ ಕಳಿಸ್ಕೊಂಡಿದ್ದ. ಆಮೇಲೆ ಆ ಮೆಸೇಜನ್ನು ಶಿವಾನಿಗೆ ತೋರಿಸಿದಾಗ ಅವಳು ಗಾಬರಿ ಪಟ್ಕೊಂಡು ನಿಜವಾಗ್ಲೂ ಯಾರೋ ಹುಡುಗ ತನ್ನ ಬಗ್ಗೆ ಪ್ರದೀಪ್ಗೆ ಮೆಸೇಜ್ ಮಾಡಿರಬಹುದು ಅಂದ್ಕೊಂಡು ಎಲ್ಲ ಸತ್ಯ ಹೇಳಿಬಿಟ್ಟಿದ್ಲು. ಇದರಿಂದ ಕೋಪದಲ್ಲಿ ತಾನು ಇಷ್ಟಪಟ್ಟಿದ್ದ ಹುಡುಗಿ ಇಷ್ಟು ದಿನ ನನಗೆ ಮೋಸ ಮಾಡಿದ್ದಾಳೆ, ಇವಳು ಯಾರೋ ಬೇರೆಯವನ ಜೊತೆ ಸಂಬಂಧ ಇಟ್ಕೊಂಡಿದ್ಲೇನೋ ಅಂತ ಬೇಜಾರಾಗಿ ಅವಳ ಕುತ್ತಿಗೆ ಬಿಗಿದು ಸಾಯಿಸಿ ತಾನು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅಂತಲೂ ಹೇಳ್ತಿದ್ದಾರೆ. ಇನ್ನು ಈ ಬಗ್ಗೆ ಮಾತಾಡಿದ S S P Rajkaran Nayyar, post mortem report ಬಂದಿದ್ದು ಶಿವಾನಿ ಕುತ್ತಿಗೆಯ ಮೇಲೆ ಉಗುರುಗಳ ಗಾಯ ಇದೆ, ಅವಳು ಬಿಡಿಸ್ಕೊಳ್ಳೋಕೆ ತುಂಬಾ ಟ್ರೈ ಮಾಡಿದ್ದಾಳೆ, ಇಬ್ಬರ ಸಾವಿನಲ್ಲೂ ಒಂದು ಗಂಟೆಯ ಅಂತರ ಇದೆ, ಡಿಫರೆನ್ಸ್ ಇದೆ ಅಂತ ಹೇಳಿದ್ದಾರೆ. ಹೀಗಾಗಿ ಹೊರಗಡೆಯಿಂದ ಯಾರೂ ಒಳಗಡೆ ಹೋಗೋ ಚಾನ್ಸೇ ಇರಲಿಲ್ಲ ಅಂತ ಹೇಳಿದ್ದಾರೆ. ಸದ್ಯ ಎರಡೂ ಕುಟುಂಬದವರು ಯಾರ ಮೇಲೂ ಡೌಟ್ ವ್ಯಕ್ತಪಡಿಸಿಲ್ಲ. ಎಕ್ಸಾಕ್ಟ್ಲಿ ರೂಮಲ್ಲಿ ಆ ನೈಟ್ ಏನಾಯಿತು ಅಂತ ಹೇಳೋದಕ್ಕೆ ಇಬ್ಬರೂ ಜೀವಂತ ಇಲ್ಲ. ಸೊ ಪೊಲೀಸ್ ಡಿಪಾರ್ಟ್ಮೆಂಟ್ ಈ ಕೇಸನ್ನು ಭೇದಿಸೋಕೆ ಎಲ್ಲ ಆಯಾಮಗಳಲ್ಲೂ ಇನ್ವೆಸ್ಟಿಗೇಟ್ ಮಾಡ್ತಾ ಇದೆ ಅಂತ ಎಸ್ ಎಸ್ ಪಿ ಹೇಳಿದ್ದಾರೆ. ಇನ್ನು ಗ್ರಾಮಸ್ಥರು ಪ್ರದೀಪ್ ಬಗ್ಗೆ ಮಾತಾಡಿ ಯಾಕೆ ಹೀಗೆ ಮಾಡ್ಕೊಂಡ ಅಂತ ನೆನೆಸ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ಅವನು ತುಂಬ ಒಳ್ಳೆ ಹುಡುಗ, ಅವನಾಯ್ತು ಅವನ ಕೆಲಸ ಆಯಿತು, ಯಾರ ತಂಟೆಗೂ ಹೋಗ್ತಿರ್ಲಿಲ್ಲ. ಅಪ್ಪ ಸತ್ ಮೇಲೆ ಅಣ್ಣ ತಮ್ಮ ಇಬ್ಬರು ತುಂಬ ಕಷ್ಟಪಟ್ಟಿದ್ರು. ಪ್ರದೀಪ್ಗೆ ಯಾವುದೇ ಕೆಟ್ಟ ಚಟ ಇರಲಿಲ್ಲ. ಅವನಿಗೆ ಹಸುಗಳಂದ್ರೆ ಪ್ರಾಣ. ಅದಕ್ಕೆ ಆರು ವರ್ಷದ ಹಿಂದೆ ಹಸುಗಳನ್ನು ತಗೊಂಡು ಬಂದು ಸಾಕೊಂಡಿದ್ದ. ಬೆಳಗ್ಗೆದ್ದು ಹಾಲು ಕರೆದು ಕೆಲಸಕ್ಕೆ ಹೋಗ್ತಿದ್ದ. ಮತ್ತೆ ಬಂದು ಹಸುಗಳಿಗೆ ಮೇವು ತಂದು ಹಾಕಿ ತುಂಬ ಜೋಪಾನ ಮಾಡ್ತಿದ್ದ ಅಂತ ಪ್ರದೀಪ್ ನನ್ನ ನೆನೆಸ್ಕೊಂಡು ದುಡುಕಿ ನಿರ್ಧಾರ ಮಾಡಿಬಿಟ್ಟ ಅಂತ ಮರುಗ್ತಾ ಇದ್ದಾರೆ. ಒಟ್ನಲ್ಲಿ ಮದುವೆಯ ಸುಂದರ ಘಟ್ಟ ಹನಿಮೂನ್ ಸಂದರ್ಭದಲ್ಲೇ ನವಜೋಡಿ ಸಾವನ್ನಪ್ಪಿರೋದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಎಕ್ಸಾಕ್ಟ್ಲಿ ರೂಮಲ್ಲಿ ಏನಾಯಿತು ಅಂತ ಹೇಳೋದಕ್ಕೆ ಇಬ್ಬರೂ ಜೀವಂತ ಇಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಈ ಕೇಸನ್ನು ಭೇದಿಸೋಕೆ ಎಲ್ಲ ಆಯಾಮಗಳಲ್ಲೂ ಇನ್ವೆಸ್ಟಿಗೇಟ್ ಮಾಡ್ತಾ ಇದೆ. ಪೋಸ್ಟ್ ಮಾರ್ಟಮ್ ಆದ ನಂತರ ಕ್ಯಾಂಟ್ನಲ್ಲಿ ಒಂದೇ ಚಿತೆಯಲ್ಲೇ ಇಬ್ಬರನ್ನು ಮಲಗಿಸಿ ಅಗ್ನಿಸ್ಪರ್ಶ ಮಾಡಲಾಯಿತು. ಹೀಗೆ ಅನುಮಾನದ ದುಷ್ಟ ಪಿಶಾಚಿ ಹೆಗಲೇರಿ ತನಗೆ ತಾನೇ ಮೆಸೇಜ್ ಮಾಡಿಕೊಂಡು ತಾನೂ ಆತ್ಮಹತ್ಯೆ ಮಾಡಿಕೊಂಡು ಅವಳನ್ನ ಕೊಲೆ ಮಾಡಿದ್ದಾನೆ. ಅಟ್ಲೀಸ್ಟ್ ಪ್ರದೀಪ್ ಸ್ವಲ್ಪ ಹೊತ್ತು ಸಮಾಧಾನದಿಂದ ಇದ್ದಿದ್ರೆ ಬಹುಶಃ ಹೀಗೆ ಆಗ್ತಿರ್ಲಿಲ್ಲ.
ನೋಡಿ, ಪ್ರತಿ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಅಂತೂ ಇದ್ದೇ ಇರುತ್ತೆ. ಯಾವುದೇ ಸಮಸ್ಯೆಗೂ ಕೊಲೆ, ಆತ್ಮಹತ್ಯೆ ಪರಿಹಾರವಲ್ಲ. ದಯವಿಟ್ಟು ಯಾರೂ ದುಡುಕಬೇಡಿ. ಈ ಕೇಸ್ ಬಗ್ಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ.